ಏನು ಯೋ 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 ಏ ಗುದ್ಗಿದ್ದೈತೆ ಬಾರ ಈ ಕಡೆಗೆ ಬಿಡಮ್ಮ, ಒಂದಕ್ಕೆ ಬಿಡಮ್ಮ, ಅದೊಂಚೂರು ಕಡೆಗಿಡು ದೂರಕ್ಕೆ, ಕರೆಕ್ಟ್ ಆಗುತ್ತೆ. ಅಲ್ಲಿ ದೂರಕ್ಕೆ ಇಡು. ಬಂತು ಬಂತು ಮತ್ತೆ ಅದು ಬರುತ್ತಾ? ಈ ಬಾನಿ ಏನಾಯ್ತು ಅದಕ್ಕೆ? ಫೈಟ್ ಫೈಟು ಯಾಕೆ ಯಾಕೆ ಇದು ಬಂತಾ? ಹೋಗೋಗೋ, ಕುಡಿ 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 ಕುಡಿ. ಏಯ್ ಚರಿ, ragole ತುಣಿ ಬೇಡ, ಸ್ನೇಕ್ ಬಿಡ್ಸವಳೆ ಅಲ್ವನ ಚರಿ? ಸ್ನೇಕ್ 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 ಬೇಡ ಬೇಡ, ಅವು ಯಾಕೋ ಅಜ್ಜಿ ಜೊತೆನೇ ಫೈಟ್ ಮಾಡ್ತವೆ. ragole ಚೆನ್ನಾಗೈತೆ ಚರಿದಲ್ಲಿ, ಸ್ನೇಕ್ ಬಿಡ್ಸೋಳೆ. ನಮ್ಮದು ಸಿಂಪಲ್ಲು, ಇಲ್ಲೂ ಸಿಂಪಲ್ಲು. ಇವಾಗ ನಾವು ಹೋಗಿ ರೊಟ್ಟಿ ಮಾಡಬೇಕು. ಏನಮ್ಮ ಅದು ಗುಡ್ಗಲ್ ಅಲ್ಲ, ಬ್ಯಾಡ್ಗಲ್. ಇವಾಗ ನೋಡ್ಲಿಲ್ವ ಅಜ್ಜಿ ಹತ್ರ ಫೈಟ್ ಮಾಡೋದಾ? ಅದು ಗುಡ್ಗಲ್ ಅಲ್ಲ, ಹೋಗಲ್ಲಿ, ಗುಡ್ಗಲ್ ಅಲ್ಲ. ಇಲ್ಲಂತೂ ಎಷ್ಟು ಇರುವೆಗಳು ಬಂದ್ಬಿಟ್ಟಿದ್ದು ಅಂತನ ನೋಡಿ, ಸಣ್ಣ ಸಣ್ಣ ಕಾಣಿಸ್ತಿಲ್ಲ, ಕಾಣಿಸ್ತಿದ್ಯಾ? ಲಕ್ಷ್ಮಣ ರೇಖೆ ಬರ್ದೆ ಎಲ್ಲ ಹೋಗವಪ್ಪ, ಎಲ್ಲ ಹೋಗವ. ರೊಟ್ಟಿ ಮಾಡೋಣ ಬನ್ನಿ. ಈ ಸಮರ್ ಮನೆಗೆ ಬಂದಿದ್ದೀನಿ ಹಬ್ಬಕ್ಕೆ. ಇವಾಗ ಕೆಲಸಗಳೆಲ್ಲ ಸ್ಟಾರ್ಟ್ ಮಾಡಬೇಕು. ಇವಾಗ ಆ ಕಡೆ ಮನೆ ಇನ್ನೊಂದು ಮನೆ ಇದೆಯಲ್ಲ, ನಮ್ಮದು ಸ್ವಂತ ಮನೆ, ಫಸ್ಟ್ ಇದ್ವಲ್ಲ ಆ ಮನೆ, ಇವತ್ತು ಆ ಮನೆ ಎಲ್ಲ ಧೂಳು ಕೊಡಬೇಕು. ಸೊ ಈ ಮನೆಯೂ ಏನೂ ಕ್ಲೀನ್ ಮಾಡಿಲ್ಲ, ಇವತ್ತಿಂದ ಕೆಲಸ ಸ್ಟಾರ್ಟ್ ಹಬ್ಬದು. ಆ ಕಡೆ ಮನೆ ಧೂಳು ಗುಡಿಸಿ ಇವಾಗ ನೋಡಿದರೆ ಹೊರಗಡೆ ಎಲ್ಲ ಪಾತ್ರೆ ತೊಳ್ಕೊಂಡು ragole ಬಿಟ್ಟು ರೋಡೆಲ್ಲ ತೊಳೆದು ಮುಂದೆಲ್ಲ ತೊಳೆದು ಆ ಕಡೆ ಎಲ್ಲ ತೊಳೆದು ಎಲ್ಲ ಕ್ಲೀನ್ ಮಾಡಿ ಬಂದೆ. ಇವಾಗ ಒಂಬತ್ತು ಕಾಲು ಆಯ್ತೆ ಟೈಮು. ಇವಾಗ ಬಂದು ರೊಟ್ಟಿ ಮಾಡಬೇಕು. ನೆನ್ನೆದು ನಾನ್ ವೆಜ್ ಸಾಂಬಾರು ಐತೆ, ಮಟನ್ ಸಾಂಬಾರು ಐತೆ, ರೊಟ್ಟಿ ಮಾಡು ಚೆನ್ನಾಗಿರುತ್ತೆ ಅಂತ ಅಂದ್ರೆ ಅಮ್ಮ ಅದಕ್ಕೆ. ಸೊ ಇವಾಗ ರೊಟ್ಟಿ ಮಾಡಿಬಿಟ್ಟು ಈ ಶೆಲ್ಫ್ಕಲ್ಲೆಲ್ಲ ಕ್ಲೀನ್ ಮಾಡಿ ಈ ಕಡೆ ಮನೆ ಕ್ಲೀನ್ ಮಾಡಿ ಆ ಕಡೆ ಮನೆಗೆ ಹೋಗಬೇಕು. ಯಾಕೆಂದರೆ ಅಲ್ಲಿ ಕ್ಲೀನ್ ಮಾಡಿ ಬಂದ್ಬಿಟ್ಟು ಇಲ್ಲಿ ಕ್ಲೀನ್ ಮಾಡೋಕೆ ಹೋದ್ರೆ ಸುಸ್ತಾಗ್ಬಿಡುತ್ತೆ ಗೈಸ್. ಕೈಯಲ್ಲಿ ಶಕ್ತಿನೇ ಇರಲ್ಲ, ಕಾಲಲ್ಲೂ ಶಕ್ತಿ ಇರಲ್ಲ. ಸೊ ಹಂಗಾಗಿ ಪಟ ಪಟ ಅಂತ ತಿಂಡಿ ಮಾಡಿ ಬೇಗ ತಿಂಡಿ ತಿಂದ್ಬಿಟ್ಟು ಆ ಕಡೆ ಮನೆ ಕ್ಲೀನ್ ಮಾಡೋಕೆ ಹೋಗ್ಬೇಕು. ನಮ್ಮ ಅಪ್ಪನೂ ಇವಾಗ ತಿಂಡಿಗೆ ಬರ್ತಾರೆ. ಇವಾಗ ಅಲ್ಲಿ ಅಲ್ಲಿ ಹಸು ಕಟ್ಟಕ್ಕೆ ಹೋಗೋರೆ. ಅವ್ರು ಬರೋ ಹೊತ್ತಿಗೆ ಸ್ವಲ್ಪ ರೊಟ್ಟಿ ಹಾಕ್ಬಿಡ್ತೀನಿ. ಎಲ್ಲರಿಗೂ ಒಂದೊಂದು ಒಂದೊಂದು ಎರಡು ರೊಟ್ಟಿ ಹಾಕ್ಬಿಟ್ರೆ ಒಂದು ಐದಾರು ರೊಟ್ಟಿ ಹಾಕಿದ್ರೆ ಸಾಕಷ್ಟೆ. ರೊಟ್ಟಿ ಹಾಕ್ಬಿಟ್ಟು ತಿಂದ್ಬಿಟ್ಟು ನಾನು ಈ ಕಡೆ ಮನೆಗೆ ಕ್ಲೀನ್ ಮಾಡ್ಕೊತೀನಿ. ಆ ಕಡೆ ಮನೆ ನಾವು ಅಪ್ಪ ಆಟೋ ಮೇಕ್ ಹತ್ಬಿಟ್ಟು ಧೂಳು ಗುಡ್ಸೋ ಹೊತ್ತಿಗೆ ನಾನು ಈ ಕಡೆ ಮನೆ ಕ್ಲೀನ್ ಮಾಡಿ ಹೋಗ್ಬಿಡ್ತೀನಿ. ಆ ಕಡೆ ಅಮ್ಮನೂ ಇರ್ತಾರೆ ಅಪ್ಪ ಗೆಲ್ಪಿಗೆ. ಬನ್ನಿ, ಇವತ್ತು ನಮ್ಮದು ಇನ್ನೊಂದು ಮನೆ ಯಾವ ಥರ ಇದೆ ಅಂತ ಹೋಮ್ ಟೂರ್ ಮಾಡ್ತೀನಿ. ಓಕೆ, ಇದ್ರ ಜೊತೆನೇ ಎಷ್ಟು ಧೂಳಾಗಿದೆ, ಎಷ್ಟು ಕಸ ಇದೆ, ಹೆಂಗೆ ಹೆಂಗೆ ಕ್ಲೀನ್ ಮಾಡ್ತೀನಿ, ಏನು ಎತ್ತಕತೆ ಅಂತ ಇವತ್ತಿಂದೆಲ್ಲ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಳೋಣ ಗೈಸ್. ಬನ್ನಿ, ಹಬ್ಬ ಸ್ಟಾರ್ಟ್. ನಿಮ್ಮ ಮನೆಗಳೆಲ್ಲ ದೀಪಾವಳಿ ಹಬ್ಬ ಸ್ಟಾರ್ಟ್ ಆದರೆ ಯಾವ ಹಬ್ಬ ಕಡೆ ಇಡ್ತಾರೆ, ಹಿಂಗೆ ಕ್ಲೀನ್ ಮಾಡ್ಕೊತೀರಾ, ಏನು ಎತ್ತ ಅಂತ ಕಮೆಂಟ್ ಮಾಡಿ. ನಮ್ದು ಹಳ್ಳಿ ಕಡೆ ಕೆಲಸ ಆದರೆ ಫಸ್ಟು ಹೊರಗಡೆ ಕೆಲಸ ಎಲ್ಲ ನೀರು ಬಿಟ್ಟಿದ ತಕ್ಷಣ ಎಲ್ಲ ಮುಗಿಸ್ಕೊಂಡು ಬಂದ್ಬಿಡ್ಬೇಕು. ಇಲ್ಲಾಂದರೆ ಮತ್ತೆ ನೀರು ತೋಡ್ಕೊಂಡು ತೊಳೆದು ಬಳ್ದು ಎಲ್ಲ ಮಾಡೋಕ್ಕೆಲ್ಲ ತುಂಬ ಕಷ್ಟ ಆಗುತ್ತೆ. ಸೊ ಕ್ವಿಕ್ಕಾಗಿ ಹೋಗಿ ಇವಾಗ ಹಿಂಗೆ ಹೋಗಿ ಹಿಂಗೆ ಬರ್ತೀನಿ, ರೊಟ್ಟಿ ಮಾಡ್ಕೊಂಡು ಬಂದ್ಬಿಡೋಣ ತಿನ್ನೋಕ್ಕೆ ಪಟ ಪಟ ಅಂತ. ನಮ್ಮ ಕೂದಲು ನೋಡಿ, ಕೂದಲು ಏರೇ ರೇ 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 ಯಾರಿಗಾರು ಬೇಕಾ ದಾನ ಮಾಡ್ತೀನಿ. ಬೇಡ ಗೈಸ್, ನನಗೆ ಎಲ್ಲ ನಿಮಗೇನು ದಾನ ಮಾಡೋದು? ಓಕೆ, ನನ್ನ ಮಗಳಲ್ಲಿ ಹೊರಗಡೆನೇ ಅವಳೆ. ನಾನು ಇವಾಗ ಬೇಗ ರೊಟ್ಟಿ ಮಾಡೋಣ.
ಗೈಸ್, ನಮ್ದು ಈ ಮನೆ ಕ್ಲೀನ್ ಮಾಡ್ತಾ ಇದ್ದೀವಿ. ನಮ್ಮ ಮನೆ ಒಳಗೆ ಎಷ್ಟೈತೆ ನೋಡಿ, ಎಲ್ಲ ಹೊರಗಡೆ ಇಟ್ಟಿದ್ದೀವಿ. ನಮ್ಮ ಅಪ್ಪ ಧೂಳು ಗುಡಿಸ್ತೈತೆ.
ಅದ್ರಲ್ಲೇನೆ ಗುಡ್ಸೋವರೆಗೂ ಯಾವ್ದು ಬೇಕು ಯಾವ್ದು ಬೇಡ ಅಂತ ಬಿಟ್ಟು ಅದನ್ನು ಬಿಸಾಕಕ್ಕೆ ಬಿಸಾಕ ಒಂದು ಕಡೆಗೆ ಬಿಸಾಕು.
ಹಾಂ ಹಾಂ ಅಲ್ಲ, ಆಮೇಲೆ ಮಾಡ್ಕೊಳೋಣ ಅಂತ ಫಸ್ಟ್ ಇಲ್ಲಿ ಕಸ ಗುಡ್ಸ್ಕೊಬಿಡೋಣ ಅಂತ, ಮತ್ತೆ ಇಲ್ಲಿ ತೊಳ್ಕೊಂಡು ಆಮೇಲೆ ಕ್ಲೀನ್ ಮಾಡ್ಕೊತೀನಿ ಅದನ್ನ. ಸುಮ್ಮನೆ ಎಲ್ಲಾನು ಒಳಗೆ ತಗೊಳೋದು ಬೇಡ.
ಹಾಂ, ಅದಾ
ಈ ಇವರೆಲ್ಲ ನಾಗೇಶಣ್ಣರು ಇನ್ಯಾವ ಬೇಡವಂತ.
ಬೇಕು ತಗೋತಾನೆ ಅವನು ಒಂದು ಕಡೆ ಬಿಸಾಕು.
ಹಾಂ
ಪೇಪರು ಹಾಳು ಹರಿ ಏನೇನು ಬೇಡ ಎಲ್ಲನೂ ಒಂದು ಒಂದು ಮೂಲೆ ಬಿಡಾಕು.
ಹಾಂ
ಚೀಲಕ್ಕೆ ತುಂಬನ, ಚೀಲಕ್ಕೆ ತುಂಬಿ ಕೆರೆ ಕಡೆ ಎಸ್ಬಿಡೋಣ.
ಅಲ್ಲ, ನೀರೊಳಗೆ ಆತವ ಅವೆಲ್ಲ ರೊಟ್ಟಿ ಅಲ್ಲವ?
ಏ ರೊಟ್ಟಿ ಪಾಟೇನೆ ಎಸೆದೆ ರೊಟ್ಟಿ ಏನು ಮಾಡೋದು ಬೂದಿ
ಅಲ್ಲ, ಕಚ್ಚಕ್ಕಾಕಲ್ವಾ ಅಂತ ನೀರೊಲೆಯ.
ಹಾಕೋಲ್ಲ ಏನಲ್ಲ.
ಹಸಿ ಧೂಳೈತಾ? ಹೋದ ವರ್ಷ ಕೊಡ್ಬಿದ್ದೇನಲ್ವಾ?
ಹ್ಞೂ
ಹ್ಞೂ
ಇದು ಈ ಕಡೆ ಒಂದು ಮಕ್ಳಿಗೆ ಇಟ್ಬಿಟ್ಟು ಆ ಕಡೆ ಕೊಡ್ತೀನಿ. ಆಮೇಲೆ ಕೆಳಗಡೆ ಒಂದು ಸತಿ ನಾನು ಗುಡಿಸ್ಕೊಡ್ತೀನಿ ಕ್ಲೀನಾಗಿ.
ಹ್ಞೂ
ಆಮೇಲೆ ನೀನು ಸಣ್ಣ ಧೂಳು ಹೊಡ್ಕೊಬಿಟ್ಟು ಸಾಸುವಂತೆ ಎಲ್ಲ.
ಹ್ಞೂ ಎರಡೆರಡು ಸಲ ಒರೆಸ್ಬೇಕು ಸೊಪ್ಪಿನ ಪುಡಿ ಹಾಕ್ಕೊಂಡು.
ಅಲ್ಲ, ಇವತ್ತೊಂದು ದಿವಸ ವರ್ಷ
ಹ್ಞೂ, ಒಂದು ಎರಡು ಮೂರು ದಿವಸ ಕಂಟಿನ್ಯೂಸ್ ಆಗಿ ಒರೆಸ್ಬೇಕು.
ನಡ್ಮಾನ ಒಂದು ವರ್ಷಕ್ಕೆ ಅಂದರೆ ಸರಿ ಆಗ್ತೈತೆ.
ಹ್ಞೂ
ಅಷ್ಟೊತ್ತಿಗೆ ಅದೆಲ್ಲ ಕ್ಲೀನ್ ಮಾಡಿಬಿಡು. ನಾನಿವೆಲ್ಲ ಈ ಕಡೆ ಕಿಚ್ಚಿ
ಒಂದು ಚೀಲ ಇದ್ರೆ ಕೊಡೋ, ಚೀಲದೊಳಗೆ ತುಂಬ್ತೀನಿ ಎಲ್ಲವ.
ಅಲ್ಲಿ ಅವೇ ನೋಡಿ, ಚೀಲವೇ ಚೀಲ ಹಾಕಿದ್ನ ಆಚೆ.
ಹ್ಞೂ, ನೀನು ಅಲ್ಲೇ ಬಿಡಿ ಸೆತ್ತಿದೆಯಲ್ಲ.
ಬೀಡಿ ಸೇರಿದ್ರೆ ಏನಂತ
ಹ್ಞೂ, ಫಸ್ಟ್ ಹಂಚಿನ ಮೇಲಿಂದೆಲ್ಲ ಹೊಡ್ಕ.
ಈ ಎಲ್ಲ ಹೊಡಿತಾ ಇದೆ ಹಿಂಗೆ ಹಿಂಗೆ.
ಹಾಂ, ಓಹೋ, ಹೆಂಗ್ ಉದ್ರತೈತೆ.
ಹಾಂ,
ಏನದು ಗೆದ್ಲು ಬಂದಿರೋದ ಧೂಳ?
ದೊಡ್ಡವೇ ದೂರವೇ.
ಹೆಂಗ್ ಉದ್ರತೈತೆ. ಒಂದು ಏನಾರು ಕಟ್ಕೋಬೇಕಾಯ್ತು, ಟವಲ್ ಏನಾರು ಕೊಡ್ಲಾ? ಹಂಗಾರೆ ಕ್ಲೀನ್ ಮಾಡ್ಲಾ?
ಹ್ಞೂ, ಬೇಕಾದಿದ್ದ ಬೇರೆ ಬೇರೆ ಕ್ಲೀನ್ ಮಾಡಿ ಹೇಳ್ತೀನಿ.
ಹಾಂ ಹ್ಞೂ
ಒಂದು ಬಿಸಾಕು.
ಹ್ಞೂ ಏನು ಮನೆನಾ ಎಲ್ಲ ಕ್ಲೀನ್ ಮಾಡೋಕೆ ಸಾಕು ಗುರು. ಈಗ ಇದನ್ನೆಲ್ಲ ಡಿವೈಡ್ ಮಾಡಬೇಕು ನೋಡಿ, ಇದನ್ನೆಲ್ಲ ಕ್ಲೀನ್ ಮಾಡಬೇಕು ಇವಾಗ ನಾನು. ಯಾವ್ದು ಬೇಕು ಯಾವ್ದು ಬೇಡ ಏನೇ ಎತ್ತನ್ನೆ ಅಲ್ಲ. ಅಲ್ಲಿ ಹೋಗಿದ ತಕ್ಷಣ ನೋಡಿ ನನ್ನ ಕೂತಿಗೆಲ್ಲ ಫುಲ್ ಸೆಲ್ಬೆ ಅದು ಇದು ನೀರು ಕಾದವೆ. ನಾನೇ ಧೂಳಾಗಿ ಹೋಗಿದ್ದೀನಿ. ಈ ಮನೆದೆಲ್ಲ ಧೂಳೊಡೆದು ಕ್ಲೀನ್ ಮಾಡಿ. ನಂಗೆ ತುಂಬ ಇಷ್ಟ ಈ ಮನೆ, ನಮ್ಮದು ಹಳೆ ಮನೆ. ಎಷ್ಟು ಚೆನ್ನಾಗಿ, ಎಷ್ಟು ಪುಟಾಣಿ ಮನೆ ನೋಡೋಕೆ ಚಿಕ್ಕದು ಮನೆ ಅನಿಸುತ್ತೆ. ಚಿಕ್ಕದೇ ಮನೆ, ಸಿಂಗಲ್ ರೂಮ್, ಅದು ಚಿಕ್ಕದೈತೆ ರೂಮು. ಬಟ್ ನನಗೆ ತುಂಬ ಇಷ್ಟ. ನಾವು ಚಿಕ್ಕ ಹುಡುಗಿಯಿಂದ ಇದ್ದಿದ್ದು ಈ ಮನೆ. ಇವಾಗ ಕಟ್ಟಿ ಒಂದು ಏಳು ಎಂಟು ವರ್ಷ ಹತ್ತು ವರ್ಷ ಆಯ್ತು ಅಷ್ಟೇ. ಬಟ್ ಈ ಮನೇಲಿ ಹೆಂಗೆ ಜೀವನ ಮಾಡಿದ್ವಿ, ಹೆಂಗಿದ್ವಿ, ಬ್ಯೂಟಿಫುಲ್ ಮೆಮೊರಿ. ಇವಾಗ ಆಮೇಲೆ ಏನಾದ್ರು ಈ ಮನೆನ ಚಿಕ್ಕದ ಅಂತ ಅನ್ಸುತ್ತೆ, ಬಟ್ ಆದರೂ ನಂಗೆ ಈ ಮನೆ ತುಂಬ ಇಷ್ಟ. ಈ ಮನೆ ಸ್ಪೆಷಾಲಿಟಿ ಏನು ಅಂತ ಆಮೇಲೆ ತೋರಿಸ್ತೀನಿ, ಏನಕ್ಕೆ ಇಷ್ಟ ನನಗೆ ಅಂತ ರೀಸನ್ ಇದೆ. ಕೊನೆವರೆಗೂ ನೋಡಿ ವೀಡಿಯೋನ, ನಾನು ನಿಮಗೆ ಹೇಳ್ತೀನಿ ಏನಕ್ಕೆ ಇಷ್ಟ, ಏನು ಎತ್ತಕತೆ ಅಂತ ಅದನ್ನು ತೋರಿಸ್ತೀನಿ ನಾನು. ಎಲ್ಲ ಕ್ಲೀನ್ ಆಗಲಿ, ಓಕೆನಾ? ಬನ್ನಿ, ಇದನ್ನೆಲ್ಲ ಕ್ಲೀನ್ ಮಾಡಿದ್ಮೇಲೆ ಸಿಗ್ತೀನಿ, ಡಿವೈಡ್ ಮಾಡೋಣ. ಇಲ್ಲಿ ವೀಡಿಯೋ ಮಾಡೋರು ಯಾರೂ ಇಲ್ಲ, ಸೊ ಹಂಗಾಗಿ ನಾನೇ ಮಾಡ್ಕೊಂಡು ನಾನೇ ಮಾಡೋಕ್ಕೆ ಆಗಲ್ಲ, ಓಕೆನಾ? ಇದನ್ನೆಲ್ಲ ಕ್ಲೀನ್ ಮಾಡ್ಬಿಟ್ಟು ಸಿಗ್ತೀನಿ ಗೈಸ್. ಹೆವಿ ಬಿಸಿಲೈತೆ ನಮ್ಮ ಕಡೆ ಅಂತೂ, ಹಾಸನ ಸೈಡ್ ಅಂತೂ ಹೆವಿ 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 ಬಿಸಿಲು. ಹಂಗೆ ಹೊಡ್ಕನ ಸೈಡಿಂದೆಲ್ಲ ಹೊಡ್ಕೊತೀನಿ. ಎಷ್ಟು ಧೂಳು ಅಯ್ಯಪ್ಪ, ಅಲ್ಲಿಗೂ ಧೂಳು ಬರುತ್ತೆ ಕಣಮ್ಮ, ಇಟ್ಬಿಟ್ಟು ಹೋಗಮ್ಮ ನೀನು, ಧೂಳು ಕುಡಿಬೇಡ, ಸಖತ್ ಧೂಳೈತೆ ಹೋಗು. ಬಿಡೋಣ, ನಾ ಈಗ ಸೈಡಿದೆಲ್ಲ ಹೊಡ್ಕೊಬತ್ತೀನಿ ನಾನು, ಕಾಫಿ ಕುಡಿಯೋಕ್ಲ. ಈಗ ಸಣ್ಣ ಸಣ್ಣ ಧೂಳೆಲ್ಲ ಬರುತ್ತೆ, ಕುಡಿ ಹಾಕ್ತೀನಿ. ಅಪ್ಪ ಬರೀ ಇದ್ಗೆ ಇದು ಕಟ್ರತ್ತಲ್ವಾ ಗೆದ್ಲು ಹೊಡ್ಕ ಹೊಡ್ಕದನೆ. ಹಾಂ ಕಟ್ಕೊಂಡಿದ್ದೀನಿ ಕಟ್ಕೊಂಡಿದ್ದೀನಿ ಬರೀ ಗೆದ್ಲತ್ತೈತೆ ಮನೆ, ಯಾರು ಇಲ್ವಲ್ಲ, ಹಂಗಂಗೆ ಬಿಟ್ಟಿದ್ದೀವಲ್ಲ ಅದಕ್ಕೆ. ಬಿಡು ಬಿಡು, ನಾನು ಈಗ ಒಂದು ಕಡೆಯಿಂದ ನೀಟಾಗಿ ಸಣ್ಣ ಧೂಳು ಗುಡಿಸ್ಕೊ ಬರ್ತೀನಿ. ಓ ಕೆಂಪತ್ತು ಕುತ್ಕೊ ನಡಿ ಹಾಸ್ಪಿಟ್ಲಿಗೆ ಹೋನ. ಅವಳು ಎದ್ದಿಲ್ವೇನಮ್ಮ? ಮಂಕೇಳಿ ತಗ, ಅವಳು ಎದ್ರಿ ಧೂಳಿಗೆ ಬರೋಳು, ಸುಮ್ಮನಿರು. ಇವಾಗ ಅಲ್ಲೇ ಕರೆಕ್ಟಾಗಿ ಕುತ್ಕೋಮ್ಮ. ನಂಗೆ ಬೇಡ, ನೀನು ಎದ್ದೇಳು, ನಾನು ಸಣ್ಣ ಸಣ್ಣ ಧೂಳು ಎಲ್ಲ ಗುಡಿಸ್ತೀನಿ, ಧೂಳು ಬರುತ್ತೆ, ಹೋಗಿ ಒಳಗಡೆಗೆ. ನನಗೆ ಬೇಡ, ಕುಡೀರಿ ನೀವು. ನೋ
ಹ್ಞೂ,
ಎಲ್ಲಿ ಮಾಡಿರ್ತ ಕಣೆ.
ಗೌರ್ಮೆಂಟ್ ಹಾಸ್ಪಿಟ್ಲಿಗೆ ಹೋಗ್ತೀವಲ್ಲ, ಆ ರೋಡಲ್ಲಿ ತಲಕಾಪ್ಸು.
ಹಾಂ ಈಗಲ್ಲ
ಈ ಬಾಡಿಗೆಲ್ಲ ಬಾಡಿಗೆಲ್ಲ ಮುನ್ಸಿಪಾಲ್ಟಿ ಜಾಗ.
ಏಕೆ? ಓ ಚೆನ್ನಾಗಿದೆ ಸಿಕ್ತಂಗಾರೆ, ದೊಡ್ಡ ಅಂಗಡಿನ ಈಗ. ಎಲ್ಲ ಕ್ಲೀನ್ ಮಾಡಾಯ್ತು, ಒಳಗಡೆ ಎಲ್ಲ ಬರ್ಸ್ಕೋಬೇಕು, ಇವೆಲ್ಲ ಎತ್ತಿಟ್ಬಿಟ್ಟು ಒರೆಸ್ಕೋಬೇಕು ಇವಾಗ. ಅಯ್ಯಪ್ಪ ನೋಡಿ ಹೆಂಗಾಗಿ ಹೋಗಿದೆ, ಮೂಗು ಕಳಿತೈತೆ ಗುಳಗುಳ ಅಂತೈತೆ, ನಮ್ಗೆ ಕೋಲ್ಡ್ ಆಗ್ಬಿಡುತ್ತೆ, ಹುಷಾರ್ದಂಗೆ ಆಗ್ಬಿಡುತ್ತೆ, ನಂಗೆ ಸ್ವಲ್ಪ ಡಸ್ಟ್ ಅಲರ್ಜಿ, ಸೊ ಅದಕ್ಕೆ ಹಂಗಾಗಿ ಹಿಂಗೆ ಕಟ್ಕೊಂಡಿದ್ದೀನಿ ಗಾಯ್ಸ್. ಫೈನಲ್ ನೋಡಿ ಇಲ್ಲೆಲ್ಲ ವಾಶ್ ಆಗಿದೆ, ಇಲ್ಲೂ ವಾಶ್ ಆಗಿ ಎಲ್ಲ ಜೋಡಿಸಿ ಇಲ್ಲಿ ನೋಡಿ ಇಲ್ಲಿ ನೋಡಿ ಫೈನಲ್ ಇದು ನೆಲ ಹಂಗೆ ಇನ್ನೊಂದು ಮೂರು ನಾಲ್ಕು ಸಲ ಒರೆಸ್ಬೇಕು, ಮೂರು ಮೂರು ಸಲ ಒರೆಸಿದ್ದೀವಿ. ಇದು ನಮ್ಮ ಪುಟ್ಟ ರೂಮು ಮುಂಚೆ ಇದ್ದಿದ್ದು ನೋಡಿ. ಇದು ಅಡುಗೆ ಮನೆ, ಕಿಚನ್ ಕಿಚನ್ ನೋಡಿ. ಅಂದರೆ ಇವಾಗ ಏನೂ ಇಲ್ವಲ್ಲ, ಬಟ್ ಫಂಕ್ಷನ್ ಇದ್ದಾಗ ಮಾತ್ರ ಇಲ್ಲಿ ಅಡುಗೆ ಮಾಡ್ತೀವಿ ಎಲ್ಲ, ಹಂಗಂಗೆ ಬಿಟ್ಟಿದ್ದೀವಿ. ಸೊ ಹಂಗಾಗಿ ಇದೆಲ್ಲ ಬೋಷ್ಣು ಬಂದಂಗೆ ಇದಾದಂಗೆ ಆಗಿದೆ. ಇನ್ನೊಂದು ಸೀಕ್ರೆಟ್ ಏನು ನಿಮ್ಮ ಮನೆ ನಂಗೆ ಯಾಕೆ ಇಷ್ಟ ಅಂತ ಹೇಳಿದ್ನಲ್ಲ. ಸೊ ಬನ್ನಿ, ಇಲ್ಲಿ ಕಾಣಿಸ್ತಾ ಇದೆಯಾ ನಂದು? ಹಾಂ, ಇಲ್ಲಿ ನೋಡಿ, ಇಲ್ಲಿ ಪುಟ್ಟದ ಹೆಜ್ಜೆ ಗುರುತು, ಇಲ್ಲೊಂದು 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 ಪಾದ ಕಾಣಿಸ್ತಾ ಇದೆಯಾ? ಪುಟಾಣಿ ಪಾದ ಕಾಣಿಸ್ತಾ ಇದೆಯಾ ನಂದು ಗೈಸ್? ನಾನು ಚಿಕ್ಕ ಹುಡುಗಿ ಇದ್ದಾಗ ಈ ಮನೆ ಕಟ್ಸಿದ್ದಂತೆ. ಅಬ್ಸರ್ವ್ ಮಾಡಿ ನೋಡಿ, ಕಾಣಿಸ್ತಾ ಇದೆಯಾ ನೋಡಿ. ಇಲ್ಲಿ ಕಾಲು ಬೆರಳು, ಇಲ್ಲಿ ಪುಟಾಣಿ ಪಾದ. ಅದು ಇವಾಗ ಎಲ್ಲ ವರ್ಷದೆಲ್ಲ ಬಿಟ್ಟು ಕ್ಲೀನ್ ಮಾಡೋದು ಬಿಟ್ಟಿದ್ದೀವಲ್ಲ, ದಿನ ಕ್ಲೀನ್ ಮಾಡಿದ್ರೆ ಕಾಣಿಸುತ್ತೆ ಗೈಸ್. ಹಂಗಾಗಿ ನನಗೆ ಮನೆ ತುಂಬ ಇಷ್ಟ. ತುಂಬ ಧೂಳಾಗಿತ್ತು ಫುಲ್ ಎಲ್ಲ ಕ್ಲೀನ್ ಮಾಡಿ ಇವಾಗ ಗಾಡಿ ನಿಲ್ಲಿಸ್ಕೊತೀವಿ. ಹಬ್ಬಕ್ಕೆ ಇಲ್ಲೇ ಅಡುಗೆ ಮಾಡೋದು. ದೊಡ್ಡ ಒಲೆ ಇಟ್ಕೊಂಡು ಇಲ್ಲಿ ಒಲೆ ಇದೆಯಲ್ಲ ಎಲ್ಲ ಇಲ್ಲಿ ಅಲ್ಲಿ ಆ ಕಬ್ಬಣದ ಒಲೆಯಿಂದ ಅಡುಗೆ ಮಾಡ್ತೀವಿ. ನಾನ್ ವೆಜ್ಜು ಏನೇ ಫಂಕ್ಷನ್ ಆದರೂ ನಾವು ಇಲ್ಲೇ ಮಾಡಿಬಿಟ್ಟು ಇಲ್ಲೇ ಊಟ ಮಾಡೋದು. ಎಲ್ಲ ಕ್ಲೀನ್ ಮಾಡಾಯ್ತು ಗೈಸ್. ಸಕ್ಕ ಸುಸ್ತಾಗೋಯ್ತಾಯ್ತಾ ನನಗಂತೂ. ಎಷ್ಟು ಯಪ್ಪ ಎಷ್ಟು ಅಂದರೆ ಹೇಳಂಗಿಲ್ಲ ನೋಡಿ. ಸ್ನಾನ ಎಲ್ಲ ಮುಗೀತು, ಸ್ನಾನ ಮಾಡ್ಕೊಂಡ್ಬಂದೆ ಫೈನಲಿ. ನಾಲ್ಕೂವರೆನೋ ಐದು ಗಂಟೆನೋ ಆಯಿತು, ಇನ್ನೂ ಊಟ ಮಾಡಿಲ್ಲ ಗೈಸ್, ಊಟ ಮಾಡಬೇಕು. ಹೊಟ್ಟೆ ಶೀತ ಐತೆ, ಕೋಲ್ಡಿಗೆ ಶೀತ ಆಗೋಯ್ತು, ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಳ್ಳಿ. ಇದು ನಮ್ಮದು ಹಳೆ ಮನೆ ಹೋಮ್ ಟೂರ್, ಓಕೆನಾ? ನೋಡಿದ್ರೆ ಯಾವ ಥರ ಇದೆ ಅಂತ. ಪುಟಾಣಿ ಮನೇಲಿ ಇದ್ದಿದ್ದು, ಬಟ್ ಎಷ್ಟು ನಂಗೆ ಇಷ್ಟ ಗೊತ್ತಾ ಈ ಮನೆ, ತುಂಬ ಇಷ್ಟ ಗೈಸ್. ಇದು ವಾಶ್ರೂಮ್ ಬತ್ಲು ಮನೆ ಇದು. ಓಕೆ, ನಾವು ಇದರಲ್ಲೇ ಇಷ್ಟು ವರ್ಷ ತನಕ ಇದ್ದೀವಿ, ನಮಗೇನು ಬೇಜಾರಿಲ್ಲ. ಚಿಕ್ಕ ಮನೆ ದೊಡ್ಡ ಮನೆ ಅನ್ನೋದೇನು ಇದಿಲ್ಲ ನನಗೆ. ಇದು ಬಾಗಿಲೆಲ್ಲ ನಾಳೆ ನೀರು ಬಿಟ್ಟಾಗ ತೊಳ್ಕೊತೀನಿ, ಕಿಟಕಿ ಬಾಗಿಲೆಲ್ಲ. ಇಲ್ಲಿ ಮುಂದೆ ಎಲ್ಲ ವಾಶ್ ಮಾಡಾಯಿತು. ಇನ್ನೇನಿದ್ರು ಆ ಕಡೆ ಮನೆ ನೋಡ್ಕೋಬೇಕು. ಎಷ್ಟಾಯಿತು, ನೀನು ಇನ್ನೂ ಊಟ ಮಾಡಿಲ್ವಲ್ಲ ಅಂತ ನನ್ನನ್ನು ಕೇಳ್ತಾವಳಲ್ಲಮ್ಮ.
ಹ್ಞೂ, ಹನ್ನೊಂದೊಂದು ಐದು ಕಾಲು ಐತೆ, ನೀನು ಊಟ ಮಾಡ್ಬೇಕು.
ಐದು ಕಾಲ ಐತೆ, ಅವಳಿಗೆ ಟೈಮ್ ಯಾರು ಹೇಳಿದ್ದು?
ಅವಳೇ ಹೇಳಿರು, ಯಾರು ಕೂತಾರೆ
ಐದು ಇದೆ ನಮ್ಮ ಮನೆ ನೋಡಿ ಗೈಸ್, ನೋಡಿದ್ರಲ್ಲ ಹೋಮ್ ಟೂರ್.
ನೋಡು.
ಏನವ ಕೇಳಿಸ್ತಿಲ್ಲ, ಇನ್ನೊಂದ್ಸಲ ಹೇಳುವ. ಏನವ
ಟೆಮೆಟೊ ಒಂಬತ್ತಂತೆ,
ಟೈಮ್ ಎಷ್ಟವ?
ಆರಂತೆ, ಒಂಬತ್ತಂತೆ, ಏಳಂತೆ, ನೀವೇನು ಊಟ ಮಾಡ್ತಾನೆ ಇಲ್ಲ.
ಕೆಲಸ ಮಾಡ್ತಿದ್ನಲ್ಲ, ಏನು ಮಾಡೋದವ? ಇವಾಗ ಮುಗೀತಪ್ಪ, ಸುಸ್ತಾಯಿತು, ಏನು ಮಾಡಲಿ? ನೀವು ಊಟ ಮಾಡಿದ್ರಾ?
ಹ್ಞೂ, ನಾನು ಊಟ ಮಾಡಿದೆ.
ಅಜ್ಜಿ
ಅಲ್ಲಿ ಒಂಬತ್ತಾರು ಆಯ್ತು.
ಅಜ್ಜಿನ ಒಂಬತ್ತು ಕಾಲಾಯ್ತಾ?
ನಿಮ್ ಒಂಬತ್ತಾರು ಏಟ್ ಟೈಮ್ಗೆ ಆಯ್ತು. ನೀವು ಇನ್ನೂ ಊಟ ಮಾಡಲ್ವಲ್ಲ.
ಏನು ಮಾಡೋದು?
ಒಂಬತ್ತು ಕಾಲು ಆಯ್ತು, ಊಟ ಮಾಡಬೇಕು. ನಾನು ಎತ್ತೆತ್ತಾರು ಊಟ ಮಾಡ್ತೀನಿ, ನೀ ಬೇರೆ ಊಟ ಮಾಡಿ. ನಾನು ಎತ್ತೆತ್ತಾರು ಊಟ ಮಾಡ್ತೀನಿ.
ನೀನು ಎಷ್ಟೊತ್ತಿಗಾರು ಮಾಡ್ತೀಯ, ನಾವು ಬೇಗ ಊಟ ಮಾಡಬೇಕಾ?
ಹ್ಞೂ, ಒಂಬತ್ತು
ನೀನು ಯಾಕೆ ಬೇಗ ಊಟ ಮಾಡಲ್ಲ? ನೀನು ಬೇಗ ಊಟ ಮಾಡು, ನಾವು ಬೇಗ ಊಟ ಮಾಡ್ತೀವಿ. ಇವತ್ತು ಆ ಕಡೆ ಮನೆ ಕ್ಲೀನ್ ಮಾಡ್ತಾಯಿದ್ದು ಲೇಟ್ ಆಯ್ತು ಅಷ್ಟೇ. ಹಾಂ,
ಕಾಟುತ್ತಲ್ಲ.
ಏನ
ಬಿಡಿ ಕೇಳ್ತದೆ.
ಬೀಡಿ ತಾತ ಎಲ್ಲಿ ಹುಲ್ಕುಯ್ಕೆ ಬರೋಕೆ ಹೋಯ್ತೆ.
ನನ್ನ ದೊಡ್ಡ ಮಾಮ.
ಜಗ್ಮಾಮನು ಹುಲ್ಲು ಹಸು ಮೇಸಕ್ಕೆ ಹೋಗಿರುತ್ತೆ, ಸುಮ್ಮನಿರು. ಈಗ ಊಟ ಮಾಡ್ತೀನಿ ನಾನು. ತಾತನ ಫೋನ್ ಇಡು ನೀನು ಫಸ್ಟು, ತಾತ ಬೈಯುತ್ತ ಮೇಲೆ.